Hello everyone, welcome to Divya vlogs. ಇಲ್ಲಿ ನೀವು ನೋಡ್ತಿದ್ದಾರಲ್ಲ, ಇದು ನಮ್ಮ ಏರಿಯಾದಲ್ಲಿ ಇತ್ತೀಚೆಗೆ ನಡೆದಂಥ ಊರ ಹಬ್ಬದ ವಿಡಿಯೋ ತುಣುಕುಗಳಾಗಿರುತ್ತೆ. ನಾನು ನನ್ನ ಪಾಡಿಗೆ ಅಡುಗೆ ಮನೆಯಲ್ಲಿ ಏನೋ ಕೆಲಸ ಮಾಡ್ಕೊಳ್ತಾ ಇದ್ದಿದ್ದೆ. ಅಷ್ಟೊತ್ತಿಗೆ ಅಂದರೆ ಹಸ್ಬೆಂಡು ಆಫೀಸಿಗೆ ಹೋಗಿದ್ರು, ಹಾಗೆ ಮಗಳು ಕೂಡ ಸ್ಕೂಲಿಗೆ ಹೋಗಿದ್ಲು. ಸೊ ನಮ್ಮದು ನಾರ್ಮಲ್ ಬೆಳಗ್ಗೆನ ಕ್ಲೀನಿಂಗ್ ಕೆಲಸ, ಅಡುಗೆ ಕೆಲಸ ಅದೆಲ್ಲ ಇದ್ದೇ ಇರುತ್ತಲ್ಲ, ಮಾಡ್ಕೊಳ್ತಾ ಇದ್ದೆ. ಅಷ್ಟೊತ್ತಿಗೆ ರೋಡಲ್ಲಿ ಜೋರಾಗಿ ಸೌಂಡ್ ಆದಂಗೆ ಆಯಿತು. ಏನೋ ಮೆರವಣಿಗೆ ಬರ್ತಿದೆಯಲ್ಲ ಅಂತ ಹೋಗಿ ನೋಡಿದ್ರೆ ಈ ಥರ ಎಲ್ಲ ಹೆಂಗಸರು ಮತ್ತು ಮಕ್ಕಳು ಕೂಡ ಫುಲ್ಲು ಚೆನ್ನಾಗಿ ಚೆನ್ನಾಗಿ ರೆಡಿ ಮಾಡಿಕೊಂಡು ಒಳ್ಳೊಳ್ಳೆ ಸೀರೆ ಉಟ್ಕೊಂಡು ಈ ಥರ ತಲೆ ಮೇಲೆ ಒಂದು ಕಳಶದ ರೀತಿಯಾಗಿ ಹೊತ್ಕೊಂಡು ಮೆರವಣಿಗೆ ಹೋಗ್ತಾಯಿದ್ರು. ಇಲ್ಲಿಂದ ಶುರುವಾದಂಥ ಮೆರವಣಿಗೆ ಸುಮಾರು ದೂರದವರೆಗೆ ಅವ್ರು ಹೋಗಿ ಆಮೇಲೆ ಅಲ್ಲಿಂದ ಪ್ರದಕ್ಷಿಣೆ ಹಾಕ್ಕೊಂಡು ವಾಪಸ್ಸು ಮತ್ತೆ ದೇವಸ್ಥಾನದ ಕಡೆಗೆ ಬಂದರು ಅಂತ ಅನ್ಸುತ್ತೆ. ಸ್ವಲ್ಪ ದೂರದಲ್ಲೇ ಒಂದು ದೇವಸ್ಥಾನ ಇದೆ. ಸೊ ಅಲ್ಲಿ ಮಹೇಶ್ವರಮ್ಮನ ದೇವಸ್ಥಾನ ಅಂತ ಹೇಳಿ, ಇದು ಗ್ರಾಮ ದೇವತೆ. ಹಾಗಾಗಿ ಇಲ್ಲಿಂದ ಅವರ ಮೆರವಣಿಗೆ ಸ್ಟಾರ್ಟ್ ಆಗಿದ್ದು ಮತ್ತೆ ವಾಪಸ್ಸು ಅಲ್ಲಿಗೆ ಬಂದು ತಲುಪ್ತು. ಸೊ ಇದೊಂದು ಹದಿಮೂರು ವರ್ಷಕ್ಕೊಮ್ಮೆ ನಡೆಯುವಂಥ ಊರ ಹಬ್ಬ ಅಥವಾ ಜಾತ್ರೆ ಅಂತ ಹೇಳ್ಬೋದು ಅಂತ ಹೇಳಿದರು ನನಗೆ. ಆಮೇಲೆ ನಾನು ತಿಳ್ಕೊಂಡ್ಮೇಲೆ ಗೊತ್ತಾಯಿತು. ಹಾಗಾಗಿ ಇದನ್ನು ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ವಿಜೃಂಭಣೆಯಿಂದ ಮೂರು ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಮಾಡಿದ್ದಾರೆ. ಬೆಳಗಿನ ಟೈಮು ಈ ರೀತಿ ಪೂಜೆ ಎಲ್ಲ ನಡೀತಾ ಇತ್ತು. ಹಾಗೆ ಇದು ಸಂಜೆ ನಾನು ರೆಕಾರ್ಡಿಂಗ್ ಶುರು ಮಾಡಿದ್ದು. ಮತ್ತು ಮಗಳು ಇಲ್ಲಿ ನನಗೆ ಲ್ಯಾಪ್ಟಾಪ್ ಕೊಡಮ್ಮ, ನಾನೇನಾದರೂ ಪೇಂಟ್ ಮಾಡ್ತೀನಿ ಅಂತ ಹೇಳ್ತಿರ್ತಾಳೆ. ಸೊ ಅವಳೇ ಅವಳು ಕ್ರಿಯೇಟಿವ್ ಆಗಿ ಅವಳಿಗೆ ಏನು ಬೇಕೋ ಅದನ್ನು ಮಾಡ್ಕೊಳ್ತಾಳೆ ಸ್ವಲ್ಪ ಹೊತ್ತು. ಮತ್ತು ಸ್ಕೂಲಲ್ಲಿ ಕೂಡ ಕಲಿಸಿರ್ತಾಳಲ್ಲ, ಅದನ್ನೆಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತಿರ್ತಾಳೆ. ಅವಳು ಅದನ್ನು ಮಾಡೋ ಅಷ್ಟರಲ್ಲಿ ನನಗೇನಾದರೂ ಸ್ವೀಟ್ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಸಾಕಷ್ಟು ಬಾದಾಮ್ ಕೂಡ ಮನೆಯಲ್ಲಿ ತಂದಿದ್ದು ಹಾಗೆ ಇತ್ತು, ಅದನ್ನು ಕೂಡ ಖಾಲಿ ಮಾಡಬೇಕಾಗಿತ್ತು ನನಗೆ. ಸೊ ಒಂದ್ಸಲ ಇಲ್ಲಿ ಬಾದಾಮನ್ನು ಕ್ಲೀನಾಗಿ ತೊಳೆದುಬಿಟ್ಟು ನಂತರ ಅದಕ್ಕೆ ಅದು ಮುಳುಗುವಷ್ಟು ನೀರನ್ನು, ಬಿಸಿ ನೀರನ್ನು ಹಾಕಿ ಮುಚ್ಚಿಟ್ಟಿದ್ದೀನಿ. ಹಾಗೆ ಒಂದು ಬೆಲ್ಲದ ಉಂಡೆ ಇತ್ತು, ಅದನ್ನು ನಾನು ತುರಿತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ಡಬ್ಬಿ ಬೆಲ್ಲವನ್ನೇ ಬಳಸ್ತೀನಿ, ಬಟ್ ಅದೊಂದು ಉಂಡೆ ಇದ್ದಿದ್ದರಿಂದ ಅದನ್ನು ಖಾಲಿ ಮಾಡಬೇಕಾಗಿತ್ತು. ಸೊ ಅದನ್ನು ತುರಿದಿಟ್ಕೊಂಡೆ. ಹಾಗೆ ಇಲ್ಲಿ ಬಾದಾಮ್ ಕೂಡ ನೆನೆಸ್ಬಿಟ್ಟು ಒಂದು ಹಾಫ್ ಆ್ಯನ್ ಅವರ್ ಆಯಿತು. ಕುದಿ ಕುದಿ ನೀರಲ್ಲಿ ನಾನು ನೆನೆಸಿದ್ನಲ್ಲ, ಹಾಗಾಗಿ ಸಿಪ್ಪೆ ನೀಟಾಗಿ ತೆಗಿಯೋಕ್ಕೆ ಬರ್ತಾಯಿದೆ. ಮಗಳು ಅದನ್ನು ಮಾಡ್ತೀನಿ ಅಂತ ಹೆಲ್ಪಿಗೆ ಬಂದಳು. ಅವಳು ನೋಡಿ ಎಷ್ಟು ಚೆನ್ನಾಗಿ ನನಗೆ ಎಲ್ಲ ಸಿಪ್ಪೆಯನ್ನು ತೆಗೆದುಕೊಟ್ಲು. ಈಗ ಸಿಪ್ಪೆ ತೆಗೆದಿರುವಂಥ ಬಾದಾಮನ್ನು ನಾನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಬ್ಬೋದಕ್ಕೆ ಒಂಚೂರು ಹೆಲ್ಪ್ ಆಗಲಿ ಅಂತ ಹೇಳಿ ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಹಾಲು ಯೂಸ್ ಮಾಡಲ್ಲ ಅಂತಂದರೆ ನೀರು ಕೂಡ ಹಾಕ್ಕೊಂಡು ರುಬ್ಕೊಳ್ಬಹುದು. ನೋಡಿ ಈ ರೀತಿಯಾಗಿ ಸ್ವಲ್ಪ ತರ್ತರಿಯಾಗೇ ಇದೆ, ತುಂಬ ನುಣ್ಣಗೇನು ರುಬ್ಕೊಂಡಿಲ್ಲ. ಇದಾದಮೇಲೆ ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ಸುಮಾರು ಒಂದು ಅರ್ಧ ಕಡಿ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೀನಿ. ನಂತರ ನಾನು ರುಬ್ಕೊಂಡಿರುವಂಥ ಬಾದಾಮ್ ಪೇಸ್ಟ್ ಏನಿತ್ತು ಅದನ್ನು ಹಾಕ್ಕೊಂಡೆ. ಹಾಗೆ ನಾನು ತುರಿದಿಟ್ಕೊಂಡಂಥ ಬೆಲ್ಲ ಸಾಕಾಗಲ್ಲ ಅಂತ ಅನ್ನಿಸ್ತು, ಹಾಗಾಗಿ ನಾನು ಉಳಿದಿರುವಂಥ ಡಬ್ಬಿ ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಈಗ ಎಲ್ಲವನ್ನು ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು.
ಈ ಒಂದು ಸ್ವೀಟು ಮಕ್ಕಳಿಗೆ ತುಂಬಾ ಹೆಲ್ದಿ. ಹೋಗಿ ಬಂದವ್ರು ಏನಾದರೂ ತಿನ್ನಕ್ಕೆ ಬೇಕು ಅಂತ ಹೇಳಿದಾಗ ಈ ಥರದ ಒಂದೊಂದು ಹಲ್ವಾ, ಬರ್ಫಿ ಅಥವಾ ಇದನ್ನು ಉಂಡೆ ಕೂಡ ಮಾಡಿಟ್ಕೊಳ್ಬೋದು. ಉಂಡೆಯನ್ನು ಮಾಡಿಕೊಟ್ಟು ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಒಂದು ತಟ್ಟೆಗೆ ತುಪ್ಪವನ್ನು ಸವರಿ ಇಟ್ಕೊಂಡೆ. ಇದಾದಮೇಲೆ ನೋಡಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ಈ ಥರ ಆಗ್ತಾ ಬರುತ್ತೆ. ಆಗಾಗ ನಾವು ಒಂಚೂರು ತುಪ್ಪವನ್ನು ಹಾಕ್ತಾ ಮತ್ತೆ ಕೈಗಲಸ್ತಾ ಇರಬೇಕು. ತಳಸಿದೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಇದು ಕಂಪ್ಲೀಟ್ ಪ್ರಾಸೆಸ್ ಮುಗಿಯೋ ತನಕ ಆ ಕಡೆ ಈ ಕಡೆ ಓಡಾಡೋಂಗಿಲ್ಲ. ಇಲ್ಲೇ ಗ್ಯಾಸ್ ಹತ್ರ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಇದನ್ನು ಮಾಡ್ತಾ ಇರಬೇಕು. ಈಗ ನೀರೆಲ್ಲ ಹೀರ್ಕೊಂಡು ನೋಡಿ ಕೊನೆ ಕೊನೆಗೆ ಈ ಥರ ಡ್ರೈ ಆಗ್ತಾ ಇದೆ. ಹೆಚ್ಚು ಕಡಿಮೆ ಇದು ಕಂಪ್ಲೀಟಾಗಿ ಡ್ರೈ ಆಗಿ ಪಾತ್ರೆ ಎಲ್ಲ ಕ್ಲೀನಾಗಿ ಬರುತ್ತೆ. ಅಲ್ಲಿವರೆಗೂ ನಾವು ಈ ಥರ ಕೈಯಲ್ಲಿ ತೊಳಸ್ತಾನೆ ಇರಬೇಕು. ಇವಾಗ ನೋಡಿ ಇದು ಆಲ್ಮೋಸ್ಟ್ ಆಗಿದೆ. ನೀವು ನೋಡ್ಬೋದು ಈ ಪಾತ್ರೆಯ ಸುತ್ತಲೂ ಏನು ಕಾಣಿಸ್ತಾ ಇದೆ, ಹೆಚ್ಚು ಕಡಿಮೆ ವೈಟಾಗಿ ಕ್ರಿಸ್ಟಲ್ ಆಗಿ ಕಾಣ್ತಾ ಇದೆ. ಅಂದರೆ ಸ್ವಲ್ಪ ಸಕ್ಕರೆ ಸಕ್ಕರೆ ಆದ ಹಾಗೆ ಕಾಣಿಸ್ತಾ ಇದೆ. ಇಷ್ಟಾದರೆ ಸಾಕು. ಈಗ ನಾನು ತುಪ್ಪ ಸವರಿಟ್ಕೊಂಡಿದ್ದು ಒಂದು ತಟ್ಟೆಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡ್ಬಿಟ್ಟು ನಂತರ ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣದಿದೆ ಅಂತ ಅನ್ಸಿದ್ರೆ ಕೈಗೊಂಚೂರು ತುಪ್ಪ ಹಾಕ್ಕೊಂಡು ಈ ಥರ ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡಿ ಹಾಗೆ ಇಟ್ಕೊಳ್ಳಿ. ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ, ಮತ್ತು ಕೈಯಲ್ಲಿ ಪ್ರೆಸ್ ಮಾಡೋಕ್ಕೆ ಹೋಗಿ ಕೈ ಸುಟ್ಕೊಂಡ್ರೆ ಕಷ್ಟ. ಹಾಗಾಗಿ ಆದಷ್ಟು ಸ್ಪೂನು ಅಥವಾ ಒಂದು ತಟ್ಟೆಯಲ್ಲಿ ನೀವು ಸವರ್ಬೋದು. ಸೊ ಈಗ ಇದನ್ನು ತಣಿಯೋದಕ್ಕೆ ಬಿಡ್ತೀನಿ. ಹಾಗೆ ಕೂಡ ತಣಿಯೋಕ್ಕೆ ಬಿಡ್ಬೋದು, ಇಲ್ದಿದ್ರೆ ಫ್ರಿಜ್ಜಲ್ಲಿ ಕೂಡ ಇಟ್ಕೊಂಡ್ರೆ ಬೇಗ ಆಗತ್ತೆ. ಬೇಕಿದ್ರೆ ಮೇಲಿನಿಂದ ಇಲ್ಲಿ ಗೋಡಂಬಿ, ದ್ರಾಕ್ಷಿ ಇತ್ಯಾದಿಗಳ ಅಲಂಕಾರವನ್ನು ಮಾಡ್ಕೊಳ್ಬಹುದು. ಸೊ ನಾನು ಹಾಗೆ ಪ್ಲೇನ್ ಬಿಡ್ತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ಆದಮೇಲೆ ನೀಟಾಗಿ ಇದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗ ನಾನು ಕಟ್ ಮಾಡೋದು ಕೂಡ ತೋರಿಸ್ತಾ ಇದ್ದೀನಿ. ರುಚಿ ರುಚಿಯಾದ badam burfi ತಿನ್ನೋದಕ್ಕೆ ರೆಡಿ ಆಗುತ್ತೆ. ಸೊ badam ಬರ್ಫಿಯನ್ನು ಮಾಡ್ಕೊಂಡಿದ್ದಾದಮೇಲೆ ಮಗಳಿಗೂ ಕೂಡ ಕೊಟ್ಟೆ. ಆ್ಯಸ್ ಯೂಶ್ವಲ್ ಕೊಡ್ತೀನಲ್ವ, ಅವಳಿಗೋಸ್ಕರನೇ ಅರ್ಧ ಮಾಡೋದು. ಇದೆಲ್ಲ ಮಾಡ್ಕೊಂಡಿದ್ದಾದಮೇಲೆ ನಾವು ಊಟ ಮಾಡಿದ್ವಿ. ಊಟ ಮಾಡಿ ಆದಮೇಲೆ ನಾನು ಬೆಳಗ್ಗೆ ನಿಮಗೆ ತೋರಿಸಿದ್ನಲ್ಲ, ಜಾತ್ರೆ ಶುರುವಾಗಿತ್ತು ಅಂಥೇಳಿ. ಸೊ ಜಾತ್ರೆ ಮನೆ ಕೆಳಗಡೆನೆ ಸಾಕಷ್ಟು ದೂರದಲ್ಲಿ ಕಾಣುವಂಥ ಈ ಒಂದು ಜಾತ್ರೆಯನ್ನು ಮತ್ತು ನಾವು ಒಂದು ರೌಂಡ್ ಹೋಗಿ ಬರೋಣ ಅಂತ ಹೊರಟ್ವಿ. ಮಗಳಿಗೂ ಕೂಡ ಫುಲ್ ಎಕ್ಸೈಟ್ಮೆಂಟ್ ಇತ್ತು. ಸೊ ಅಮ್ಮ ನಾವು ಜಾತ್ರೆಗೆ ಹೋಗೋಣ, ನೋಡ್ಕೊಂಡು ಬರೋಣ ಅಂತ ಹೇಳ್ತಾ ಇದ್ಲು. ಹಾಗೆ ದೇವಸ್ಥಾನಕ್ಕೂ ಕೂಡ ಹೋಗಿ ದೇವಿಗೆ ಒಂದು ಕೈ ಮುಗಿದು ಬರೋಣ, ಒಂದಷ್ಟು ಕಾಣಿಕೆ ಹಾಕಿ ಬರೋಣ ಅಂತ ಕೂಡ ಅಂದ್ಕೊಂಡು ಹೊರಟ್ವಿ. ಮನೆಯಿಂದ ಸ್ವಲ್ಪನೇ ದೂರ ಇದ್ದಿದ್ದರಿಂದ ನಾವು ಆರಾಮಾಗಿ ವಾಕೇಬಲ್ ಆಗಿ ಹೋಗಬಹುದಾಗಿತ್ತು. ಹಾಗಾಗಿ ನೋಡಿ ಇಲ್ಲಿ ಬಂದ್ವಿ. ನೋಡಿ ಇಲ್ಲಿ ಎಲ್ಲ ಥರದ ಜಂಕ್ ಜ್ಯುವೆಲ್ರೀಸ್ ಕಾಣ್ಬೋದು. ಜಂಕ್ ಜ್ಯುವೆಲ್ರೀಸ್ ಅಂದರೆ ಒಂಥರ ಹಾರ್ಟ್ ಬೀಟ್ ಇದ್ದಂಗೆ ನನಗೆ.
ಸಾಕಷ್ಟು ಅಂದರೆ ಜಂಕ್ ಜ್ಯುವೆಲ್ರೀಸ್ ಈಗಾಗಲೇ ಕಲೆಕ್ಷನ್ ಇದ್ದರೂ ಕೂಡ ಮತ್ತೊಮ್ಮೆ ಅದನ್ನು ನೋಡಿದಾಗ ತೊಗೊಳ್ಬೇಕು ಅಂತಲೇ ಅನಿಸುತ್ತೆ ಮನಸ್ಸಿಗೆ. ಆದರೂ ಇತ್ತೀಚೆಗೆ ಸ್ವಲ್ಪ ಜಂಕ್ ಜ್ಯುವೆಲ್ರಿ ಬೈ ಮಾಡೋದನ್ನು ಕಡಿಮೆ ಮಾಡಿದ್ದೀನಿ. ರೀಸನ್ ಏನು ಅಂದರೆ ಅದನ್ನು ಆರ್ಗನೈಸ್ ಮಾಡಿಡೋದೇ ಒಂದು ತಲೆನೋವು ಆಗಿಬಿಡತ್ತೆ. ಹಾಗಾಗಿ ಆದರೂ ಕೂಡ ಏನಾದರೂ ತಗೊಳ್ಳೇಬೇಕು ಜಾತ್ರೆಗೆ ಬಂದ ಮೇಲೆ, ಮತ್ತು ಏನಾದರೂ ಐಟಮ್ಸ್ ಖರೀದಿ ಮಾಡದೇ ಇದ್ದರೆ ಹೇಗೆ? ಮತ್ತು ನನಗೆ ಯಾವಾಗಲೂ ಅಷ್ಟೇ ಚಿಕ್ಕಂದಿರುವಾಗಿಂದನೂ ಸ್ವಲ್ಪ ಜಾತ್ರೆ ಪೇಟೆ ತಿರುಗೋದು, ಅಲ್ಲೇನಾದರೂ ಚಿಕ್ಕ ಪುಟ್ಟ ಶಾಪಿಂಗ್ ಮಾಡೋದು, ಇದೆಲ್ಲ ನನಗೆ ತುಂಬಾ ಇಷ್ಟ. ಮಾಲ್ಸ್ಗೆ ಹೋಗೋದು ಹೇಗೆ ಇಷ್ಟ ಆಗುತ್ತೋ ಹಾಗೆ ಜಾತ್ರೆಗೆ ತಿರ್ಗೋದು ಕೂಡ ನಂಗೆ ಅಷ್ಟೇ ಇಷ್ಟ. ಕಂಪೇರ್ ಮಾಡೋದೇ ತಪ್ಪು ಆ್ಯಕ್ಚುಲಿ, ಯಾಕಂದರೆ ಜಾತ್ರೆಯಲ್ಲಿರುವಂಥ ವೈಬೇ ಬೇರೆ, ಅದನ್ನು ನಿಜವಾಗಿ ಎಂಜಾಯ್ ಮಾಡಿದವರಿಗೆ ಗೊತ್ತಿರುತ್ತೆ. ನೋಡಿ ಇಲ್ಲಿ ಮಗಳು ಅದು ಇದು ಟ್ರೈ ಮಾಡ್ತಾ ಇದ್ಲು. ಸೊ ಅವಳು ನನಗೇನಾದರೂ ಟಾಯ್ಸ್ ಕೊಡಿಸಿ ಟಾಯ್ಸ್ ಕೊಡಿಸಿ ಅಂತ ಹೇಳ್ತಾ ಇದ್ಲು. ನಿನಗೆ ಇವಾಗ ಟಾಯ್ಸ್ ಬೇಡ ಸಾಕು, ಮನೇಲಿ ಆರ್ಗನೈಸ್ ಮಾಡೋಕ್ಕಾಗ್ತಿಲ್ಲ ಅಷ್ಟು ಟಾಯ್ಸ್ ಇದೆ ಅಂತ ಹೇಳಿದ ಮೇಲೆ ಅವಳು ತನಗೆ ಬೇಕಾಗಿರುವಂಥ ಕ್ಲಿಪ್ಸು, ಬಳೆ, ಏನೇನೋ ಒಂದಷ್ಟು ಐಟಮ್ಸ್ ಎಲ್ಲ ತಗೊಂಡ್ಲು. ಸೊ ನಮಗೂ ಕೂಡ ಖುಷಿ, ಜಾತ್ರೆಯಲ್ಲಿ ಮಗಳಿಗೆ ಏನಾದರೂ ಕೊಡಿಸ್ಬೇಕು ಅಂತಲೇ ನಮಗೂ ಇಷ್ಟ. ಸೊ ಎಲ್ಲ ವೆರೈಟಿ ಅಂಗಡಿಗಳೆಲ್ಲ ಬಂದಿದ್ದರು. ಪಾಪ ಜಾತ್ರೆ ಅಂಗಡಿ ಹಾಕೋರು ಮಾತ್ರ ಪ್ರತಿ ಒಂದೊಂದು ಐಟಮನ್ನು ಅವರು ಡಿಸ್ಪ್ಲೇಗೆ ಇಡಬೇಕು. ಪ್ರತಿ ಸರಿ ಬೆಳಗ್ಗೆ ಅಂಗಡಿ ಓಪನ್ ಮಾಡೋದು ಕಾಣಿಸ್ತಾ ಇತ್ತು ನನಗೆ. ಹಾಗೆ ಅಂಗಡಿ ಮುಚ್ಚಬೇಕಾದ್ರೂ ನಾನು ನಿಂತ್ಕೊಂಡು ನೋಡ್ತಾ ಇದ್ದೆ, ಎಷ್ಟು ಕಷ್ಟಪಡ್ತಾರಲ್ವ. ನಾವು ಅಂದ್ಕೊಳ್ತೀವಿ ನಮ್ಮ ಲೈಫೇ ಕಷ್ಟ ಅಂತ ಹೇಳಿ, ಬಟ್ ಕೆಲವ್ರ ಲೈಫೆಲ್ಲ ನೋಡಿಬಿಟ್ರೆ ನಾವಿರೋದು ಎಷ್ಟೋ ಎಷ್ಟೋ ಖುಷಿಯಾಗಿದ್ದೀವಿ, ಎಷ್ಟೋ ಒಳ್ಳೆ ಹಂತದಲ್ಲಿದ್ದೀವಿ ಅಂತ ಅನಿಸ್ಬಿಡತ್ತೆ. ನಿಜವಾಗ್ಲೂ ಹೇಳ್ತೀನಲ್ವ, ಈ ಒಂದು ಸರ ಎಲ್ಲ ಏನು ನೋಡಿದ್ರಲ್ವ, ಪ್ರತಿ ಒಂದೊಂದು ಸರನೂ ಅವರು ಪಾಪ ಅವರ ಒಂದು ಬ್ಯಾಗಿನಿಂದ ತೆಗೆದು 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 ಡಿಸ್ಪ್ಲೇ ಇಡ್ತಾಯಿದ್ರು. ಹಾಗೆ ರಾತ್ರಿನೂ ಅಷ್ಟೇ ವ್ಯಾಪಾರ ಆಗಿದ್ದಷ್ಟಾಯಿತು, ಆಗದೆ ಇರೋದನ್ನೆಲ್ಲ ನೀಟಾಗಿ ಒಂದೊಂದೇ ಸರವನ್ನು ವಾಪಸ್ ಹಾಗೆ ಪ್ಯಾಕ್ ಮಾಡಿ ಇಡ್ತಾಯಿದ್ರು. ಇದನ್ನೆಲ್ಲ ನಾನು ಎಲ್ಲವನ್ನ ಗಮನಿಸ್ತಾ ಇದ್ದೆ. ಒಂಥರ ಖುಷಿ ಕೊಡ್ತಾ ಇತ್ತು, ಒಂಥರ ಏನೂ ಮಾಡೋಕ್ಕೆ ಬರಲ್ಲ ಅವರವರ ಲೈಫು, ಬಟ್ ಕಷ್ಟಪಟ್ಟು ದುಡಿತಾರಲ್ವ, ಅದೇ ಸಂತೋಷ. ಸುಮ್ಮನೆ ಶ್ರೀಮಂತರಾಗಲಿ ಬಡವರಾಗಲಿ ಸುಮ್ಮನೆ ಕೂತ್ಕೊಂಡು ತಿನ್ನೋರ್ಗಿಂತ ಈ ಥರ ಕಷ್ಟಪಟ್ಟು ದುಡಿಯೋರು ನೋಡಿದ್ರೆ ಒಂಥರ ಖುಷಿ ಇರುತ್ತೆ, ಗೌರವ ಕೂಡ ಇರುತ್ತೆ. ಸೊ ನೋಡ್ಬೋದು ಸಾಕಷ್ಟು ರಶ್ ಇತ್ತು, ಜನರು ಕೂಡ ಫುಲ್ ಎಕ್ಸೈಟ್ಮೆಂಟಿಂದ ಬಂದಿದ್ದರು. ಮತ್ತು ನೋಡಿ ಬಳೆ ಬಳೆಗಳು ಎಷ್ಟು ಕಲರ್ಫುಲ್ ಆಗಿದೆ ಅಂಥೇಳಿ, ಎಲ್ಲವೂ ಗಾಜಿನ ಬಳೆಗಳು. ಹಾಗಾಗಿ ನಾನು ಗಾಜಿನ ಬಳೆಗಳನ್ನು ಜಾಸ್ತಿ ಇಡೋದಿಲ್ಲ, ತುಂಬಾ ರೇರು, ನಾನು ಕಡಿಮೆ ಇಡೋದಿಲ್ಲ, ಹಾಗಾಗಿ ನಾನು ತಗೊಳಕ್ಕೆ ಹೋಗಿಲ್ಲ. ನನಗೆ ಸ ಯೂಶ್ವಲಿ ಮೆಟಲ್ ಬಳೆಗಳು ಇಷ್ಟ ಆಗತ್ತೆ. ಸೊ ನಾನು ಬಳೆಗಳನ್ನು ತಗೊಳಕ್ಕೆ ಹೋಗಿಲ್ಲ. ಆದರೆ ಮಗಳಿಗೆ ಏನಾದರೂ ಕೊಡ್ಸೋಣ, ಮಗಳಿಗೆ ಬಳೆ ಕೊಡಿಸ್ಬೇಕು ಅಂತ ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದರು. ಹಾಗಾಗಿ ಅವಳಿಗೆ ನಾನು ಮೆಟಲಿಂದ ಒಂದು ಬಳೆಯನ್ನು ಆರಿಸ್ದೆ.
ನಾಲ್ಕು ಬಳೆ ತೊಗೊಂಡೆ ನೋಡಿ, ಎರಡು ಕೈಗೂ ಒಂದು ಎರಡೆರಡು ಇಟ್ಕೊಂಡಿದ್ದಾಳೆ. ಅವಳಿಗೆ ಈ ಬಳೆ ಎಷ್ಟು ಇಷ್ಟ ಆಯಿತು ಅಂತಂದರೆ ಜಾತ್ರೆಯಿಂದ ತೊಗೊಂಡು ಬಂದಾಗಿಂದ ಪ್ರತಿದಿನವೂ ಸ್ಕೂಲಿಗೂ ಕೂಡ ಇಟ್ಕೊಂಡು ಹೋಗ್ತಿದ್ದಾಳೆ, ಬೇಡ ಅಂದರೂ ಕೇಳೋದಿಲ್ಲ. ಎರಡು ಕೈಗೂ ಒಂದೊಂದು ಬಳೆಯನ್ನು ಇಟ್ಕೊಂಡು ಹೋಗಿದ್ಲು. ಹಾಗೆ ನಾನು ನನ್ನ ಅಮ್ಮನಿಗೆ ಅಥವಾ ನನ್ನ ತಂಗಿಗೆ ಯಾರಿಗಾದರೂ ಬಳೆಯನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡ್ರು ಮತ್ತೆ ಸೈಜ್ ಪ್ರಾಬ್ಲಮ್ ಎಲ್ಲ ಆಗತ್ತಲ್ವ, ಬೇಡ ಅಂತ ಸ್ಕಿಪ್ ಮಾಡಿದೆ. ಮತ್ತು ನನಗೆ ಮೈನ್ ಇಂಟ್ರೆಸ್ಟ್ ಏನು ಅಂತಂದರೆ ನನಗೆ ಇಯರಿಂಗ್ಸ್ ತುಂಬಾ ಇಷ್ಟ, ಜಾತ್ರೆಗಳಲ್ಲಿ ತೊಗೊಳ್ಳೋದು ಅಥವಾ ಯಾವಾಗಲೇ ನನ್ನ ಹತ್ರ ಸಾಕಷ್ಟು ಇಯರಿಂಗ್ಸ್ ಕಲೆಕ್ಷನ್ ಇದೆ. ನಾನು ಪ್ರತಿ ಸರಿನೂ ನಾನು ಯಾವ ಥರ ಡ್ರೆಸ್ ಹಾಕ್ಕೊತೀನೋ ಅದೇ ರೀತಿ ಮ್ಯಾಚಿಂಗ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಈ ಒಂದು ಏರಿಯಾದಲ್ಲಿ ನಾವು ಬಂದ ಮೇಲೆ ಇಷ್ಟು ಗ್ರ್ಯಾಂಡಾಗಿ ನಡೆದಂಥ ಈ ಒಂದು ಜಾತ್ರೆಯನ್ನು ವಿಡಿಯೋದ ಮೂಲಕ ಕಟ್ಕೊಡೋಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ನಾನು ನೋಡಿದಂಥ ಜಾತ್ರೆಯನ್ನು ನೀವು ಕೂಡ ನೋಡಲಿ ಅಂತ ಹೇಳಿ ಇಲ್ಲಿ ರೆಕಾರ್ಡ್ ಮಾಡಿ ವಿಡಿಯೋ ಮಾಡಿ ಪೋಸ್ಟ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಆ್ಯಸ್ ಯೂಶುವಲ್ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಇದೆಲ್ಲ ಜಾತ್ರೆ ಪೇಟೆ ಎಲ್ಲ ಸುತ್ತಿದ್ದಾದ ನಂತರ ನಾವು ದೇವಸ್ಥಾನಕ್ಕೂ ಕೂಡ ಭೇಟಿ ಕೊಟ್ವಿ. ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನವನ್ನು ಮಾಡಿಕೊಂಡು ವಾಪಸ್ ಬರೋ ಹೊತ್ತಿಗೆ ಒಂಥರ ತೃಪ್ತಿ ಅನ್ನಿಸ್ತಾ ಇತ್ತು ಮನಸ್ಸಿಗೆ, ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ಇಷ್ಟೆಲ್ಲ ಮಾಡಿಕೊಂಡು ಹಾಗೆ ಇಲ್ಲಿ ವಾಪಸ್ ಬರುವಾಗ ನೋಡಿ ಈ ಭತ್ತದ ತೆನೆಯ ಒಂದು ತೋರಣ ಏನು ಕಾಣಿಸ್ತಾ ಇದೆ ಅದನ್ನು ತಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಹಸ್ಬೆಂಡು ಬೇಡ ಮತ್ತೆ ಯಾವಾಗಾದರೂ ನೋಡೋಣ ಅಂತ ಹೇಳಿದ ಮೇಲೆ ನಾನು ಡ್ರಾಪ್ ಮಾಡಿದೆ. ವಾಪಸ್ ಮ ಬಂದಮೇಲೆ ನೋಡಿ ಮಗಳಿಗೆ ಎಷ್ಟು ಖುಷಿ ಇದೆ ಅಂತ ಹೇಳಿ. ಮಕ್ಕಳ ಒಂದು ಖುಷಿಗೋಸ್ಕರ ನಾವು ಏನು ಬೇಕಾದರೂ ಮಾಡಬಹುದಲ್ವ, ಅಂದರೆ ನಮ್ಮ ನಮ್ಮ ಒಂದು ಲಿಮಿಟೇಷನ್ಸಲ್ಲಿ. ಹಾಗೆ ನಾನು ಒಂದಷ್ಟು ಇಲ್ಲಿ ಆರ್ಟಿಫಿಷಿಯಲ್ ಗಿಡಗಳನ್ನು ಕೂಡ ತೊಗೊಂಡಿದ್ದೀನಿ. ವೀಡಿಯೋಸ್ಗೆ ವೀಡಿಯೋ ಮಾಡಬೇಕಾದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ನನ್ನ ನೂಲು ಚಾನಲ್ಗೆ ಮಾಡಬೇಕಾದ್ರೆ ಹಾಗೆ ಪ್ಲೇನ್ ಇರತ್ತಲ್ವ, ಸೊ ಸ್ವಲ್ಪ ಬ್ಯಾಕ್ ಡ್ರಾಪಲ್ಲಿ ಈ ಥರ ಗಿಡಗಳನ್ನು ಇಟ್ಟು ನೆಕ್ಸ್ಟ್ ವೀಡಿಯೋಸನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು ಹೇಗಾಗತ್ತೆ ಅಂಥೇಳಿ. ನೋಡಿ ಈ ಥರದ ನಾಲ್ಕು ಗಿಡಗಳನ್ನು ತಗೊಂಡೆ, ಚೆನ್ನಾಗಿ ಅನ್ನಿಸ್ತು ನನಗಿದೆಲ್ಲ. ಸೊ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ನೀವು ನೋಡಿದ್ದೀರಾ ಅಂದರೆ ದಯವಿಟ್ಟು ಒಂದು ಲೈಕನ್ನು ಕೂಡ ಮಾಡಿಬಿಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ thank you all, bye.